ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಪೇಠ ಅಮ್ಮಾಪುರ ಗ್ರಾಮದಲ್ಲಿಂದು ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯುವ ಗ್ರಾಮ ದೇವತೆಯಾದ ಶ್ರೀ ದ್ಯಾಮಮ್ಮ ಜಾತ್ರೆಯು ಅದ್ದೂರಿಯಾಗಿ ಮೆರವಣಿಗೆ ಮಾಡುವುದರ ಮೂಲಕ ಜರುಗಿತು. ಮುಂಜಾನೆ ಜಾವ ಗಂಗಾ ಸ್ಥಳಕ್ಕೆ ಹೋಗಿ ಬಂದು ವಿಶೇಷ ಪೂಜೆ ಸಲ್ಲಿಸಿ ಅದ್ದೂರಿಯಾಗಿ ಸ್ವಾಗತ ಮಾಡಿಕೊಂಡರು. ಗ್ರಾಮದ ಸುತ್ತಲೂ ಹಿರೇ ಕುರಬರಿಂದ ಹಾಲು ಪಲ್ಲಿ ಎರಚಲಾಗಿತ್ತು. ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯುವ ಈ ಜಾತ್ರಾ ಮಹೋತ್ಸವಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರು ಆಗಮಿಸಿ ದೇವಿಗೆ ನಮಸ್ಕರಿಸಿ ತಮ್ಮ ಹರಕೆ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳುತ್ತಾರೆ. ಹಾಗೂ ಅವರ ಬಯಕೆ ಈಡೇರಿಕೆ ಆದಲ್ಲಿ ಬಂದು ದ್ಯಾಮವ್ವ ತಾಯಿಗೆ ದೀರ್ಘದಂಡ ನಮಸ್ಕಾರ ಹಾಕುವುದರ ಮೂಲಕ ತಮ್ಮ ಬೇಡಿಕೆಯನ್ನು ಈಡೇರಿಸಿಕೊಳ್ಳುತ್ತಾರೆ. ಊರಿನ ಗಣ್ಯ ಮಹನೀಯರಾದ ವಿಠಲ್ ವಿ ಯಾದವ್, ಹನುಮಗೌಡ ಪೊಲೀಸ್ ಪಾಟೀಲ್, ರಾಯಪ್ಪ ಗೋಗಿ, ಶರಣಬಸಪ್ಪ ಸಾಹುಕಾರ, ಚಂದಪ್ಪ ಪ್ಯಾಟಿ, ಕುಮಾರಸ್ವಾಮಿ ಗುಡ್ಡಡಗಿ, ನದೀಂ ಸಾಬ್ ಇನಂದಾರ್, ಎಂಎಂ ಮುಲ್ಲಾ, ಭೀಮಣ್ಣ ಪ್ಯಾಟಿ, ಉಸ್ಮಾನ್ ಪಾಷಾ, ಸಲೀಂ ಸಾಬ್ ಗಿರ್ಣಿ, ಸಣ್ಣ ಹನುಮಂತ ಹದ್ಗಲ್ ಪಸಲಾದಿ, ಗುರಪ್ಪಗೌಡ, ಹನುಮಂತ ಕಟ್ಟಿಮನಿ, ಶರಣಪ್ಪ ಹಡಪದ, ಬಾಲಪ್ಪ ಬಡಿಗೇರ ಹಾಗೂ ಊರಿನ ಯುವಕರಾದ ಮಹೇಶ್ ಯಾದವ್, ಪ್ರಕಾಶ್ ಯಾದವ್, ಹನುಮಂತರಾಯ ಟಣಿಕೇದಾರ್ ಮುಂತಾದವರು ಉಪಸ್ಥಿತರಿದ್ದರು.